ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೊಳ್ತೀನಿ. ಇವತ್ತಿನ ಲಾಗ್ ಮೂರು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಿನ್ನೆ ನೋಡ್ರಿ, ಇವತ್ತು ಇಷ್ಟು ಸಂತಿ ಇದೆಲ್ರಿ, ಅದ್ರ ಸಲುವಾಗಿ ಇಷ್ಟೆಲ್ಲ ಸಂತಿ ತಂದ್ರೆ ನೋಡ್ರಿ ಯಜಮಾನ್ರು ಅನ್ಕಿರು. ಇಷ್ಟು ತಂದರ್ರಿ ಮುಂಜಾನೆ ಬೆಳಗ್ಗೆ ಮುಂಜಾನೆ ಅನ್ಕಿರು ಅದೇ ಲಾಗ್ ಅನ್ಕಿರು ಕಂಟಿನ್ಯೂ ಮಾಡಿ ನೋಡ್ರಿ. ಮುಂಜಾನೆ ಎದ್ದಿಗೇಸಿಂದ ಕಸದ ಹುಡುಗಿನ್ರಿ ನಾನು ಮನೆಯಿಂದದೆಲ್ಲ ಕಸದ ಹುಡುಗಿದ ಮೇಲೆ ಅನ್ಕಿರು ಹುಡುಗರು ಅನ್ಕಿರು ಹೊರಗೆ ಅದಲ್ರಿ, ಅದು ಹುಡುಗ್ಲತ್ತಿದ್ರು ನೋಡ್ರಿ ಇಬ್ಬರು. ಒಬ್ಬರಿಗೆ ಹೊಡ್ಲತ್ತಾರ, ಇಬ್ಬರು ಹೊಡಿತೀವಿ ಅಂತ ಕಿಚನ್ ಅಂದ್ರಿ ಕಸ ಅನ್ಕಿರು. ಇಬ್ಬರು ಹೊಡ್ಲತ್ತಾರ ನೋಡ್ರಿ ನಮ್ಮ ಮಕ್ಳು ಅನ್ಕಿರು. ಕಸ ಹೊಡೆದ್ ಕಿಚನ್ ತುಂಬ್ಲತ್ತಾರ ನೋಡ್ರಿ. ಆರು ಗಂಟೆ ಆಗಿದ್ರಿ ಇವಾಗ. ಆರು ಗಂಟೆಗೆ ಎದ್ದಿಗೇಸಿಂದು ಬಾಂಡೆ ಅದೆಲ್ಲ ತಿಕ್ಕಿರಿ, ತಿಕ್ಕಿಗೇಸಿಂದು ಇವ್ರು ಅನ್ಕಿರು ಕಸ ಹೊಡಿತೀವಿ ಅಂದ್ರಿ ಹೊರಗೆಲ್ಲ ಕಸ ಹೊಡ್ಲತ್ತಾರ ನೋಡ್ರಿ ಇವಾಗ. ನಾನು ಅಲ್ಲ ತಿಕ್ಕಂದು ಗೇಸಿಂದು ಅಡುಗೆ ಮಾಡ್ರೆ ಆಯ್ತು ಅಂತ ಗೇಸಿಂದು ಇಷ್ಟು ನೀರು ಕುಡಿದ್ರೆ ಆಯ್ತು ಅಂತ ಇಷ್ಟು ಬಿಸಿ ನೀರು ಬೆಚ್ಚಗೆ ಮಾಡ್ಕೊಳತ್ತೀನಿ ನೋಡ್ರಿ. ಇಷ್ಟು ಕಾಸ್ಕೊಂಡೆ ನೋಡ್ರಿ ಬಿಸಿ ನೀರು. ಕಾಸ್ಕೊಂಡು ಗೇಸಿಂದು ಗ್ಲಾಸ್ದಾಗ ನೀರು ಕುಡ್ದೀನಿ ರೀ. ಕುಡ್ದು ಗೇಸಿಂದು ಚಾಕ್ ಇಟ್ಕೊಂಡಿ ನೋಡ್ರಿ ಇವಾಗ. ಹಾಲಿನ ಚಾ ಕಾಸಿಲ್ಲ ರೀ ಇವತ್ತು ಅನ್ಕಿರಿ ಡಿಕಸನೆ ಕಾಸ್ಕೊಂಡಿ ನೋಡ್ರಿ. ದಿನ ಏನು ಹಾಲಿನ ಚಾ ಕಾಸಲ್ಲ ರೀ, ಯಾವಾಗ ಒಂದೊಂದು ದಿವ್ಸ ಹಾಲಿನ ಚಾ ಕಾಸ್ತೀವಿ ರೀ. ದಿನ ಅನ್ಕಿರಿ ಡಿಕಸನ್ ಚಾನೇ ಕುಡಿತೀವಿ ರೀ ದಿನ ನಾವು. ಈಗ ಸೋಸ್ಕೊಲತ್ತೀನಿ ನೋಡ್ರಿ. ಐದು ಕಪ್ ಸೋಸಿದೆ ರೀ. ಸೋಸಿ ಚಾ ಕುಡ್ಲತ್ತೀವಿ ನೋಡ್ರಿ. ಚಾ ಕುಡಿದ್ಮೇಲೆ ಅನ್ಕಿರ ಬೇಳೆ ಹಾಕಿದೆ ನೋಡ್ರಿ. ನಾವು ಚೆನ್ನಾಗಿ ಬೇಳೆ ಅಂತೀವಿ ರೀ, ನಿಮ್ಮ ಕಡೆಗೆ ಏನಂತಾರೆ ನೋಡ್ರಿ. ಒಂದು ಸ್ವಲ್ಪ ಒಂದು ಒಂದು ಉಗಿ ಕುದಿಸ್ಕೊಂಡು ಗೇಸಿಂದ ತೆಕ್ಕಂದಿನಿ ರೀ ಅವು. ಟಮಾಟೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಗೇಸಿಂದು ಇಷ್ಟು ಎಣ್ಣೆ ಸಾಸ್ವೆ ಜೀರಿಗೆ ಹಾಕಿಸಿಂದು ಕರಿಬೇವು ಹಾಕ್ಯಂದು ಚಟ್ಪಟ ಅನ್ನೋ ಟೈಮಿಗೆ ಟಮಾಟೊ ಉಳ್ಳಾಗಡ್ಡಿನ ಹಾಕ್ಯಂದು ನೋಡ್ರಿ. ಹಾಕ್ಯಂದು ಚಂದ ತಿರುಗಿಸಿಂದು ಅರ್ಶಿಣ ಪುಡಿ ಹಾಕೈತಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಲತ್ತಿ ನೋಡ್ರಿ ಇವಾಗ. ಖಾರದ ಪುಡಿ ಹಾಕೈತಿ ನೋಡ್ರಿ ಒಂದು ಚಮಚ ಹಾಕ್ಯಂದು ಗೇಸಿಂದು ಧನಿಯಾ ಪುಡಿನ ಹಾಕೈತಿ ನೋಡ್ರಿ ಸ್ವಲ್ಪ. ಚಂದ ತಿರ್ಸ್ಬೇಕು ರೀ, ತಿರುಗ್ಬೇಕು ರೀ ಚಂದ. ಈಗ ತಿರುದ್ಮೇಲೆ ಟೊಮೆಟೊ ಮೆತ್ತಗಾದ್ಮೇಲೆ ಮುಕ್ಕು ಒಂದು ಗ್ಲಾಸ್ ಒಂದು ಸಣ್ಣ ಗ್ಲಾಸ್ನಷ್ಟು ನೀರು ಹಾಕ್ಯಂದಿನಿ ನೋಡ್ರಿ. ನೀರು ಹಾಕ್ಯಂದು ಸ್ವಲ್ಪ ದಮ್ಮನ ಉಪ್ಪು ಅದಲ್ಲ ರೀ, ಅದು ಸ್ವಲ್ಪ ಕರಗ ಸಲ್ಯಾಗ ನೀರು ಹಾಕ್ಯಂದಿನಿ ರೀ ನಾನು. ನೋಡಿರಿ ಬೇಳೆಯಿಂದ ಇವು ತೊಗೊಂಡು ಗೇಸಿಂದು ಒಂದೇ ಸ ಒಂದೇ ಉಕ್ಕು ಬರತನನೇ ಕುದಿಸ್ಕೊಂಡು ತೆಕ್ಕಂದಿನಿ ರೀ ನಾನು. ಈ ತಿರುವತ್ತು ನೋಡ್ರಿ ಇವಾಗ. ಚಪಾತಿ ಮಾ ಚಪಾತಿ ಮಾಡ್ಲತ್ತೀನಲ್ಲ ರೀ, ಅದ್ರ ಸಲುವಾಗಿ ಇದು ಪಲ್ಯ ಚಂದ ಅನಿಸ್ತದೆ ರೀ, ಉದುರು ಬೇಳೆ ಸುಪ್ಪಲು ಇದ್ದದು. ಅದ್ರ ಸಲುವಾಗಿ ಚೆನ್ನಾಗಿ ಬೇಳೆ ತಂದು ಗೇಸಿಂದು ಉದುರು ಬೇಳೆ ಮಾಡಿ ನೋಡಿರಿ. ಲಾಸ್ಟ್ ಅನ್ಕಿರು ಕೊತ್ತಂಬರಿ ಪುದೀನ ಇತ್ತು ರೀ, ತೊಳ್ಕೊಂಡು ಗೇಸಿಂದು ಹಾಕೈತಿ ನೋಡ್ರಿ ಇವಾಗ. ಕಟ್ ಮಾಡ್ಕೊಂಡು ಗೇಸಿಂದು ಹಾಕ್ಯಂದೆ ನೋಡ್ರಿ. ಹಾಕ್ಯಂದು ಗೇಸಿಂದು ಚಂದ ತಿರುತ್ನಿ. ತಿರುಗಿ ಸಣ್ಣದ್ರಿ ಉರಿ ಇತ್ತು ಬಂದ್ ಮಾಡ್ತೀನಿ ರೀ ಇವಾಗ.
ಅದು ಮುಚ್ಚಿಗೆಸಿಂದ ಗ್ಯಾಸ್ ಬಂದ್ ಮಾಡ್ತೀನಿ ನೋಡಿರಿ. ಇವಾಗ ಪಲ್ಯ ರೆಡಿ ಆಯ್ತು. ಚಪಾತಿ ಹಿಟ್ಟು ನಾದಿದೆ ರೀ, ಮುಂಜಾನೆ ಎದ್ದಿಗೆಸಿಂದ ಹಿಟ್ಟು ನಾದಿಟ್ಟಿದೆ. ಅದನ್ನು ನೆಂದದ್ರಿ, ನಾವು ಚಹಾದು ಕುಡಿಯೋಟ್ಟಿಗೆ ನೆಂದದ್ರಿ. ಈಗ ಅನ್ಕಿರಿ ಚಪಾತಿ ಮಾಡ್ರಿ ಆಯ್ತಂತ ಚಪಾತಿ ಮಾಡ್ಲತ್ತೀನಿ ನೋಡ್ರಿ. ಇವಾಗ ಫಸ್ಟ್ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊತೀನಿ ರೀ. ಇನ್ನು ಈ ಥರ ಎಲ್ಲಷ್ಟು ಸಣ್ಣ ಸಣ್ಣ ಮಾಡಿಗೆಸಿಂದ ಆ ಕಡೆ ಈ ಕಡೆ ಸಣ್ಣ ಅವು ಮಾಡಿ ಒಂದು ಹಿಟ್ಟು ತೊಗೊಂಡ್ಗೇಸಿಂದ ಮಾಡಿನಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಗೋಧಿ ಹಿಟ್ಟು ಹಚ್ಕೊತೀನಿ ರೀ. ಹಚ್ಕೊಂಡ್ರೆ ಚಂದ ಬರ್ತವೆ ರೀ ಚಪಾತಿ. ಅದ್ರ ಸಲುವಾಗಿ ಇಷ್ಟು ಮಾಡ್ತೀನಿ ನೋಡಿರಿ. ಈಗ ಮಾಡ್ಕೊಂಡ್ಗೇಸಿಂದ ಅದಕ್ಕೆ ಇಷ್ಟು ಎಣ್ಣೆ ಹಚ್ಕೊತೀನಿ ರೀ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಯತೀನಿ ರೀ. ಒಣ ಒಣ ಹಿಟ್ಟು ಹಾಕ್ಯತೀನಿ ರೀ ಸ್ವಲ್ಪ ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ಹಾಕ್ಯಬೋದು ರೀ, ಜೋಳದ ಹಿಟ್ಟನ್ನು ಹಾಕ್ಯಂದ್ರೆ ನಡೀತದೆ ರೀ. ಈ ಥರ ಹಾಕ್ಯಂದ್ಗೇಸಿಂದ ಎರಡು ಅಂದ್ರ ಮೇಲೆ ಒಂದು ಇಟ್ಗೇಸಿಂದ ಚಂದ ಒತ್ತಬೇಕು ರೀ. ಅಷ್ಟು ಹಿಂಗೆ ಮಾಡ್ಕೊತೀನಿ ರೀ. ಅಷ್ಟು ಈ ಥರ ಮಾಡ್ಕೊಂತೀನಿ ನೋಡಿರಿ. ಈ ಥರ ಅದು ನೋಡಿರಿ. ಅಷ್ಟು ಆದಮೇಲೆ ಅನ್ಕಿರಿ ಇವಾಗ ಅನ್ಕಿರಿ ಚಪಾತಿ ಲಟ್ಟಿಸೋದು ಇಷ್ಟೇ ಅದು ನೋಡಿರಿ. ಇವಾಗ ಹಂಚನ ಇಟ್ಟಿನಿ ರೀ, ಕಾಯ್ಲತ್ತರಿ ಹಂಚನ. ಈ ತಗಡದ ಮೇಲೆ ಮಾಡ್ತೀನಿ ರೀ ನಾ ಅನ್ಕಿರಿ ತಗಡದ ಮೇಲೆ ಚಂದ ಬರ್ತಾವಂತ ತಗಡದ ಮೇಲೆ ಮಾಡತ್ತೀನಿ ನೋಡಿರಿ. ನಡ್ಬರ್ಕ ಅನ್ಕಿರಿ ಹಿಟ್ಟು ಹಚ್ಚಿರಿ ಮಸ್ತ್ ಬರ್ತಾವೆ ರೀ ಚಪಾತಿ, ಮೆತ್ತಗೆ ಅಂದ್ರೆ ಮೆತ್ತಗೆ ಬರ್ತಾವೆ ರೀ. ಹಂಚಿನ ತುಂಬ ಅದಕ್ಕೆ ತಗಡು ತುಂಬನೂ ಮಾಡ್ಬೋದು ರೀ, ಇಷ್ಟನ್ನು ಮಾಡ್ಬೋದು ರೀ. ಎಷ್ಟು ತಗಡು ತುಂಬ ಮಾಡಿ ನೋಡಿರಿ. ಮಾಡ್ಗೇಸಿಂದ ಸ್ವಲ್ಪ ಎಣ್ಣೆ ಹಂಚಿಗೆ ಎಣ್ಣೆ ಹಾಕ್ಯಂದ್ಗೇಸಿಂದ ಈಗ ಹಾಕಿಲತ್ತಿ ನೋಡಿರಿ. ಹಾಕ್ಯಂದು ನೋಡಿರಿ, ಏನು ತಟಕನ ಹತ್ತಿಲ್ಲ ರೀ ಬಿಡುಗ. ಎಣ್ಣೆ ಹಚ್ಕಂದ್ರೆ ಏನು ಹತ್ತಗಲ್ಲ ರೀ ಇದು. ಅದಕ್ಕೆ ಎಷ್ಟು ಎಣ್ಣೆ ಹಚ್ಚಿದೊಟ್ಟು ಚಪಾತಿ ಹಿಟ್ಟು ಅನ್ಕಿರಿ ಹತ್ತಲ್ಲ ರೀ, ಹತ್ತಗಲ್ಲ ರೀ ಅದಕ್ಕೆ. ಚಂದ ಉಬ್ಬುತ್ತಾವೆ ರೀ, ಮೆತ್ತಗೆ ಅಂದ್ರೆ ಮೆತ್ತಗೆ ಅನಿಸ್ತಾವೆ ರೀ ತಗಡದ ಮೇಲೆ ಮಾಡಿದ್ರೆ ಚಪಾತಿ ಅನ್ಕಿರಿ. ನೀವು ಈ ಥರ ಮಾಡಿರಿ ಚಂದ ಅನಿಸ್ತಾವೆ ರೀ ಚಪಾತಿ ಅನ್ಕಿರಿ ತಗಡದ ಮೇಲೆ ಮಾಡಿದ್ರೆ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ಲತ್ತರ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿರಿ. ನೋಡಿರಿ ಚಪಾತಿ ಎಲ್ಲ ಮಸ್ತ್ ಬಂದು ನೋಡಿರಿ. ಇವತ್ತು ಯಾಕತ್ ನೋಡಿರಿ. ಮುಟ್ಟ ತೆಳ್ಳಗೂ ಬರ್ತಾವೆ ರೀ, ಚಂದ ಮೆತ್ತಗೂ ಇರ್ತಾವೆ ರೀ ಚಪಾತಿ ಈ ಥರ ಮಾಡಿದ್ರೆ. ಶನಿವಾರ ಅದಲ್ಲ ರೀ, ಅದ್ರ ಸಲುವಾಗಿ ನಾವು ಅನ್ಕಿರಿ ರೊಟ್ಟಿ ಮಾಡಲ್ಲ ರೀ. ಅದ್ರ ಸಲುವಾಗಿ ಚಪಾತಿ ಮಾಡ್ತೀನಿ ನೋಡಿರಿ ನಾನು. ಶನಿವಾರ ಶನಿವಾರ ರೊಟ್ಟಿ ಮಾಡಲ್ಲ ರೀ. ಅದ್ರ ಸಲುವಾಗಿ ಈಗ ಒಂದು ಹಾಕಿನಿ ನೋಡಿರಿ ಬುಟ್ಟ್ಯಾಗ ಫಸ್ಟ್. ಫಸ್ಟ್ ಇದೇ ಥರನೇ ಮಾಡ್ಬೇಕು ರೀ ಇವಾಗ ಹೊಸ ಚಪಾತಿ ಅನ್ಕಿರಿ. ತಟ್ಟಕ್ಕೆ ತಟ್ಟಕ್ಕೆ ಹತ್ತಗಲ್ಲ ನೋಡಿರಿ. ಇಷ್ಟು ಎಣ್ಣೆ ಹಚ್ಚಿದ್ರೆ ತಗಡಕ್ಕೆ ಅನ್ಕಿರಿ ಸ್ವಲ್ಪನ ಹತ್ತಗಲ್ಲ ರೀ.
ಚಂದ ಅಂದ್ರೆ ಮಸ್ತ್ ಉಬ್ಬುತ್ತಾವ್ರಿ ಚಪಾತಿ ಅನ್ಕಿರ್. ನಾ ಗಿಲಟಿನ ಹಂಚಿ ಇಟ್ಕೊಂಡಿನಿ ರೀ. ಇಟ್ಕೊಂಡು ಗೇಸಿಂದ ಗಿಲಟಿನ ಹಂಚಿನ ಮೇಲೆ ಮಾಡತ್ತೀನಿ ನೋಡ್ರಿ. ಏನು ಮಸ್ತ್ ಉಬ್ಲತ್ತ ನೋಡ್ರಿ ಚಪಾತಿ ಅನ್ಕಿರ್. ಈಗ ಸ್ವಲ್ಪ ಅನ್ಕಿರ್ ತಿರುವಿ ಹಾಕೈತಿ ನೋಡ್ರಿ. ಮತ್ತೊಂದು ಸರ್ತಿ ಅನ್ಕಿರ್ ಉಬ್ಲತ್ತ ನೋಡ್ರಿ ಚಪಾತಿ. ಈ ಥರ ಉಬ್ತಾವೆ ನೋಡ್ರಿ. ಎಷ್ಟು ನೆಂದು ನೆಂದು ಇಟ್ಟು ಚಂದ ನೆನ್ಬೇಕು ರೀ, ನೆಂದ್ರೆ ಚಂದ ಉಬ್ತಾವೆ ರೀ ಚಪಾತಿ ಅನ್ಕಿರ್. ಜಗ್ಗಿ ಸಾಫ್ಟ್ನು ಬರ್ತಾವೆ ರೀ ಚಂದ. ಈ ಥರ ಉಬ್ತಾವೆ ರೀ. ಈಗ ಅನ್ಕಿರ್ ತಿರುವಿ ಹಾಕೈತಿ ನೋಡ್ರಿ ಮತ್ತೊಂದು ಸರ್ತಿ. ಇದಕ್ಕೇನು ರೀ ಹಿಟ್ಟು ನಾದಕ ಟೈಮ್ಗೆ ಅನ್ಕಿರಿ ಇಷ್ಟು ಉಪ್ಪು ಅನ್ಕಿರಿ ಇಷ್ಟು ಉಪ್ಪು ಸ್ವಲ್ಪ ಶೇವಣಿ ಹಾಕ್ಯಂದು ಗೇಸಿಂದ ನಾದ್ಕೋಬೇಕು ರೀ. ಎಷ್ಟು ಚಂದ ಮೆತ್ತ ನಾದ್ಕಂದ್ರೆ ಅಷ್ಟು ಚಂದ ಬರ್ತಾವೆ ರೀ ಚಪಾತಿ ಅನ್ಕಿರ್. ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತದೆ ರೀ ಚಪಾತಿ ಅನ್ಕಿರಿ. ಈ ಥರ ಮಾಡ್ಕರ್ರಿ ನೀವು ಒಂದು ಸರ್ತಿ ಮನ್ಯಾಗ. ತಗಡದ ಮೇಲೆ ಜಾಸ್ತಿ ಅನ್ಕಿರ್ ಹಿಟ್ಟು ಹಚ್ಚಿ ಮಾಡ್ತಾರೆ ರೀ. ನಾನು ಅನ್ಕಿರ್ ಹಿಟ್ಟು ಹಚ್ಚಿ ಮಾಡಲ್ಲ ರೀ. ಜಾಸ್ತಿ ಅನ್ಕಿರ್ ತಗಡದ ಮೇಲೆ ಮಾಡ್ತೀನಿ ರೀ. ಎಷ್ಟು ಸರ್ತಿ ಚಪಾತಿ ಮಾಡಿ ಸರ್ತಿ ತೆಳ್ಳಗೆ ಕಾಯಸ್ ಮಾಡ್ತಾರೆ ನಮ್ಮ ಮಕ್ಕಳನ್ನ, ಅದ್ರ ಸಲುವಾಗಿ ತೆಳ್ಳಗೆ ಮಾಡ್ತೀನಿ ರೀ. ತಗಡದ ಮೇಲೆ ಆದ್ರೆ ತೆಳ್ಳಗೆ ಬರ್ತಾವಂತ ಕಿಸಿಂದ ತಗಡದ ಮೇಲೆ ಮಾಡ್ತೀನಿ ರೀ. ಇದ್ರ ಮೇಲೆ ಚಪಾತಿ ಮಾಡೋದ್ರ ಮೇಲೆ ನಾವು ತಗಡ ಅಂತೀವಿ ರೀ, ಅನ್ನೋರು ಏನೇನು ಅಂತಾರೇನು ಗೊತ್ತಿಲ್ಲ ರೀ. ಚಪಾತಿ ಮಾಡೋದು ತಗಡನೇ ಅಂತೀವಿ ರೀ ನಾವು ಅನ್ಕಿರ್. ರೆಡಿ ಅದ ನೋಡಿರಿ ಚಪಾತಿ ಅನ್ಕಿರಿ. ಈ ಪಲ್ಯ ಚಪಾತಿ ಊಟ ಮಾಡ್ಲತ್ತೀನಿ ನೋಡಿರಿ. ಊಟ ಮಾಡ್ಲತ್ತಿರ್ಲಕ್ಕ ಹಾಕ್ಯಂದಿ ನೋಡ್ರಿ ಇವಾಗ ಅನ್ಕಿರಿ ಚಪಾತಿ ಆಯ್ತು. ಉದುರು ಬೇಳೆ ಪಲ್ಯ ನೋಡ್ರಿ, ಚೆನ್ನಾಗಿ ಬೇಳೆ ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ನೋಡ್ರಿ. ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಪಲ್ಯ ಚಪಾತಿ. ಇವತ್ತಿನೆಲ್ಲ ಇಷ್ಟೇ ನೋಡ್ರಿ, ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ.